Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ನಾವು ಹಾಕುವಂಥ ವಿಡಿಯೋದು ನೋಟಿಫಿಕೇಷನ್ ಸಿಗ್ತೈತೆ ರೀ. ಪ್ಲೀಸ್ ಎಲ್ಲರೂ ಹೆಚ್ಚೆಚ್ಚು ವಿಡಿಯೋ ನೋಡ್ತಾ ಹೋರಿ.
ಚಿನ್ನು ಹೇಳ್ತಿಲ್ಲ ಹಾಕಿನಿ
ನಾವು ಊರಿಗೆ ಜಾತ್ರೆಗೆ ಹೋಗಿದ್ದೀವಿ ರೀ. ಜಾತ್ರೆ ಇತ್ತು, ಪರಮಾನಂದನ ಜಾತ್ರೆ ಇತ್ತು ಹೇಳ್ರಿ ನಮ್ಮ ಊರಾಗ. ಅದ್ರ ಸಲುವಾಗಿ ಎಲ್ಲರೂ ಏನದ ಕೂಡಿದ್ದೀವಿ ರೀ.
ಸಾಕನ.
ಮತ್ತು ಏನದ ಅವರೆಲ್ಲ ರಜಾ ಇಲ್ಲ ಅಂಥೇಳಿ ನಮ್ಮ ನಗ್ಯಾಣಿ ಮತ್ತು ನಮ್ಮ ಮೈದುನ ಮತ್ತು ನಮ್ಮ ಮೈದುನ ಮಕ್ಳು ಅದೆಲ್ಲರೂ ಏನದ ಹೋದ್ರಿ, ಅವರು ನಿಂದಿರಲಿಲ್ಲ. ಅದಕ್ಕೆ ನಾವು ಅಷ್ಟೇ ನಿಂತೀವಿ. ನಮ್ಮ ಮಗಳು ಏನದ, ಅಜ್ಜಿ ಏನರ ಮಾಡಿಕೊಡು ನನಗೆ ಅಂಥೇಳಿ ಅಂದಳು. ಅದಕ್ಕೆ ನಿನಗೆ ಸುರಳಿ ಹೋಳಿಗೆ ಮಾಡಿಕೊಡ್ತೀನಿವ, ಹಳೆ ಕಾಲದ್ದು ಹೆಂಗಿರ್ತದೆ ನೋಡಕ್ಕೆ ಮಾಡಿಕೊಡ್ತೀನಿವ ಅಂಥೇಳಿ ಅಂದ್ರೆ ನಮ್ಮ ಅತ್ತೆಯರು ರೀ. ಮನೆ ಸ್ವಲ್ಪ ಸಣ್ಣದದ್ರಿ, ಸಣ್ಣದಿದ್ರು ಭಾಳ ತಂಪದ, ಹಳೆ ಕಾಲದ್ದದ್ರಿ. ಹಿಂಗಾಗಿ ಹೆಂಗೆ ಮಾಡ್ತಾರೆ ಅಂಥೇಳಿ ತಿಳ್ಕೊಂಡ್ರಿ. ಮಸ್ತ್ ಅದ. ಎಲ್ಲರೂ ಆರಾಮಾಗಿ ಒಂದು 4 ದಿವ್ಸ ನಿಂತು ಎಲ್ಲರೂ ಕೂಡ್ಕೊಂಡು ಚೆಂದಾಗಿದ್ದು ಬರ್ತೀವಿ ನೋಡ್ರಿ. ಈಗ ನಮ್ಮ ಅತ್ತೆಯವ್ರು ಮಾಡ್ಕೊಡ್ತಾರೆ ರೀ.
ಸೌಜನ್ಯ ಸುರಳಿ ಹೋಳಿಗೆ ಮಾಡ್ತೀರಿ?
ಬರ್ರಿ ಮಾಡೋನು.
ಹಾಂ ನಡ್ರಿ.
ನಮ್ಮ ಮಾಮಾರು ಹೊರಗೆ ಹೋಗಿದ್ರಿ, ಅದಕ್ಕೆ ಅಜ್ಜಿ ಏನು ಮಾಡ್ತಾಳೆ ಅಂತ ಕೇಳತ್ತಾಳ ನೋಡ್ರಿ.
ಅಜ್ಜ ಎಲ್ಲಿ ಹೋಗಿದ್ರಿ? ಎಲ್ಲಿ ಹೋಗಿದ್ರಿ?
ಎಲ್ಲಿ ಹೋಗ್ಲಿವಾ, ದೇವ್ರಿಗೆ ಹೋಗಿದ್ನಿ ಹೊರಗೆ.
ಹೌದ್ರಿ. ಅಜ್ಜಿ ಏನ್ ಮಾಡತ್ತಾಳ್ರಿ?
ಏನು ಬಿಡಿ. ಆ ಅಜ್ಜಿ ಹಿಟ್ಟು ಅನ್ಸಲಾತಲ್ಲ ಅಜ್ಜಿ
ಅಜ್ಜಿ ಏನ್ ಮಾಡತ್ತಾಳ್ರಿ? ಹಾ.
ತೆಗೆದಿಲ್ಲ ಆಕಿಗೆ.
ಏನು ಮಾಡತ್ತೀರಿ?
ಹೋಳ್ಗೆ ಮಾಡ್ಬೇಕಂತ ನಮ್ಮ ಅಮ್ಮ ಬೇಡ್ಲಾಗ್ತಾಳು.
ಆಕಿ ಸುರಳಿ ಹೋಳಿಗೆ ಮಾಡ್ಕೊಡವ್ರ ಈಗ?
ಸುರಳಿ ಹೋಳಿಗೆ ಮಾಡೋದು.
ಹಾಂ ಮಾಡ್ರಿ. ಹೆಂಗೆ ಹೆಂಗೆ ಮಾಡೋದ್ರಿ ಅದನ್ನ? ಏನು ಹಾಕಾತ್ತೀರಿ?
ಅದನ್ನು ಒಂದು ಸ್ವಲ್ಪ ರವೆ ತಗೋಬೇಕು.
ಹೌದ್ರಿ.
ರವೆ ತಗೊಂಡು ಒಂದು ದಿವ್ಸ ಹಾಲು ಹಾಕ್ಬೇಕು.
ಹ್ಞೂ ರೀ. ಮತ್ತು ಹಿಟ್ಟು ಎಷ್ಟು ತೊಗೊಂಡ್ರಿ?
ಹಿಟ್ಟ ಅರ್ಧ ಕೆಜಿ ರೀ.
ಅರ್ಧ ಕೆಜಿ. ಯಾವ ಹಿಟ್ಟು ರೀ ಅದು?
ಅದು ಮೈದಾ ಹಿಟ್ಟು.
ಹೌದ್ರಿ. ಚಲೋ ಆಕ್ಕವೇನು ರೀ ಅವ?
ಹಾಂ, ಚಲೋ ಆಕಾವ.
ಹೌದ್ರಾ? ಮಾಡ್ರಿ ನೋಡ್ರಿ ಹೆಂಗೆ ತಿಂತಾಳ ಮೊಮ್ಮಗಳು.
ಮೊಮ್ಮಗಳು ತಿಂತಾಳು, ಬೇಡ್ಯಾಳು.
ಹ್ಞೂ ರೀ, ಮಾಡ್ರಿ. ನೀವು ಕರ್ಚಿಕಾಯಿ ಭಾಳ ಚಲೋ ಮಾಡ್ತಿರಲ್ಲ, ಅವು ಮಾಡ್ರಲ್ಲ. ಹಬ್ಬಕ್ಕೆ ಮಾಡಿಕೊಡ್ತೀರೇನು?
ಹಾಂ, ದೀಪಾವಳಿ ಮಾಡೋಂತಾರ.
ಹಾಂ, ಕರ್ಚಿಕಾಯಿ ಭಾಳ ಚಲೋ ಆಗಿರ್ತಾವ್ರಿ ನಿಮ್ಮ.
ಹಾಂ,
ಎಲ್ಲರೂ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೋತಾರ, ಕಲ್ಸಾಕತ್ರ ಅದನ್ನೊಂದು.
ಸ್ವಲ್ಪ ಹಿಟ್ಟು ಹಾಕಿ ಚಾನ್ಸ್ಕೊಂಡು ಸ್ವಲ್ಪ ಉಪ್ಪು ಹಾಕಿದ್ರಿ. ಅದಕ್ಕೆ ಟೇಸ್ಟ್ ಸಲುವಾಗಿ ಸ್ವೀಟ್ ಮಾಡಿದ್ರೆ ಸ್ವಲ್ಪ ಉಪ್ಪು
ಅದಕ್ಕೆ ಇವತ್ತರ ಮಾಡೋಂತ ಸುರಳಿ ಹೋಳಿಗೆ.
ಸುರುಳಿ ಹೋಳಿಗೆ ಮಾಡಿಕೊಡ್ರಿ, ಆಮೇಲೆ ಮುಂದಿನಾಗ ಮತ್ತೆ ದೀಪಾವಳಿಗೆ ಮಾಡಿಕೊಡಾಕತ್ತಿರ ಅದು.
ಹಾಕ್ಬೇಕಲ್ರಿ, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ರಿ ನೋಡ್ರಿ.
ಹಾಂ,
ಅವು ಕರ್ಚಿಕಾಯಿ ಭಾರಿ ಮಸ್ತ್ ಅಕ್ಕಾವ, ಎಲ್ಲರೂ ಕಲ್ಕೊಳಲ್ರಿ ನಿಮ್ಮಿಂತ್ರ.
ಹಂಗೆ ಮಾಡೋಣ. ಹಾಲು ಹಾಕ್ಕೋಬೇಕು ಒಂದು ದಿವಸ.
ಹೌದ್ರಿ. ಅದಕ್ಕೆ ಹಾಲು ಯಾಕೆ ಹಾಕೋದ್ರಿ?
ಹಾಲಂದ್ರೆ ಹಾಕೊಂಡ್ರೆ ಸ್ವಾದ ಆಕೈತಿ ರೀ.
ಹೌದ್ರಿ.
ಹಿಟ್ಟ ಇದು ಆಕೈತಿ,
ಹಾಂ ರೀ, ಮೆತ್ತಗೆ ಹಾಕದೇನು ರೀ?
ಮೆತ್ತಗೆ ಆಕೈತಿ, ಸ್ವಾದ ಬರ್ತಾವೆ.
ಹಾಂ ಹಾಂ ರೀ.
ಮಾಡೀನಿ ವಿರಾಟ್ ಕೊಹ್ಲಿ ಕ್ಯಾಪ್ಟನ್, तुम्ही ಹೇಳ್ ರೈಸ್ ಕ್ಯಾಪ್ಟನ್.
ಹಿಂಗೆ ನಾದ್ಕೋಬೇಕ್ರಿ. ನಾದ್ಕೊಂಡು ಒಂದಿಟ್ಟು ಗಟ್ಟಿ ಆಗ್ಬೇಕು.
ಹ್ಞೂ, ಗಟ್ಟಿ ನಾದ್ಬೇಕೇನು ಅಳಸ್ ಗಟ್ಟಿ ಆಗ್ಬೇಕೇನು ರೀ?
ಗಟ್ಟಿ ಆಗ್ಬೇಕು.
ಹಾಂ
ಒಂದಿಟ್ಟು ನೆನೆ ಇಡಬೇಕು.
ಹಾಂ ರೀ.
ಆಮೇಲೆ ಇದೆಲ್ಲ ಒಳಗಿಂದು ಸಕ್ರೆ ಏಲಕ್ಕಿ.
ಅದ್ರಾಗ ಎಷ್ಟು ಹಾಕಾವ್ರಿ? ಅರ್ಧ ಕೆಜಿ ಪೂರಾ ತೊಗೊಂಡ್ರೆ ಹಿಟ್ಟು ಸ್ವಲ್ಪ ಎಷ್ಟು?
ಒಂದು ಸ್ವಲ್ಪ ತೆಗೆದಿಟ್ಟು.
ಹೌದು ರೀ.
ಅದು ಭಾಳ ಆಕಾವತ್ತು ಹೇಳಿ.
ಹಾಂ ಹಾಂ ರೀ. ಅದ್ರಾಗ ಎಷ್ಟು ಹಾಕಾವ್ರಿ?
ಇದ್ರಾಗ ಒಂದು 10-12 ಆಕಾವ.
ನಾದದು ಆಯ್ತೇನು ರೀ?
ಹಾಂ, ನಾದೋದು ಆಯಿತು. ಹಿಂಗೆ ಇಟ್ಟು ಗಟ್ಟಿ ಮಾಡ್ಕೊಳ್ಳೋದು.
ಈಗ ಆಯ್ತೇನು ರೀ? ಚಂದ ನಾದ್ಕೊಂಡ್ರಿ, ಮಿದ್ಕೊಂಡು ನಾದ್ಕೊಂಡ್ರೇನು ರೀ ಈಗ?
ಹಾಂ, ಆಯ್ತು ರೀ. ಹಾಂ.
ಹಾಂ ಹಾಂ. ಈಗ ಈಗ ಎಷ್ಟೊತ್ತನ ನೆನಿಬೇಕು ರೀ ಅದು?
ಆಮೇಲೆ ಇವು ಇದು ಒಂದು 10 ನಿಮಿಷ.
ಹೌದು ರೀ.
10 ನಿಮಿಷ ನೆನೆ.
ಇದು ಸಕ್ರೆ ಮಿಕ್ಸರ್ಗೆ ಹಾಕೋತ್ರಿ ಈಗ?
ಹಾಂ, ಮಿಕ್ಸರ್ಗೆ ಹಾಕೋದು.
ಎಷ್ಟು ತೊಗೊಂಡ್ರಿ ಸಕ್ರೆ?
ಒಂದು ವಾಟಿ.
ಒಂದು ಬಟ್ಲ ತೊಗೊಂಡ್ರಿ. ಹಾಂ ಹಾಂ.
ಆಮೇಲೆ ಕೊಬ್ಬರಿ ಮಿಕ್ಸರ್ಗೆ ಹಾಕೋದು.
ಮೊದ್ಲು ಇದನ್ನ ಸಕ್ರೆ ಹಾಕೋತೀರೇನು ಈಗ?
ಹಾಂ, ಸಕ್ಕರೆ ಹಾಕೋದು.
ಹಾಂ ರೀ. ಅದು ಹೆಂಗೆ ಸಣ್ಣ ಹಾಕೋಬೇಕಾ ದಪ್ಪ ರೀ ಸಕ್ರೆ?
ಹಾಂ, ಮೀಡಿಯಮ್ ಮಾಡೋದು, ಸಣ್ಣ ಮಾಡೋದು.
ಪೂರಾ ಸಣ್ಣ ಆಗ್ಬೇಕು ರೀ ಪೂರಾ?
ಹಾಂ, ಪೂರ ಸಣ್ಣ ಆಗ್ಬೇಕು.
ಹಾಂ ಹಾಂ ರೀ. ಈಗ ಏನು ಮಾತು ಏನು ಹಾಕೋತೀರಿ ಕೊಬ್ಬರಿ?
ಇನ್ನು ಕೊಬ್ಬರಿ ಹಾಕೋದು.
ಅದು ಒಂದು ಬಟ್ಲು ತೊಗೊಂಡ್ರಿ?
ಹಾಂ, ಒಂದು ಬಟ್ಲೆ.
ಅದನ್ನ ಹಾಕೊಂಡ್ರಿ. ಅದೆಲ್ಲ ಅದ್ರಾಗ ಮಿಕ್ಸ್ ಮಾಡ್ತೀರೇನು ರೀ?
ಹಾಂ, ಇದನ್ನು ಮಿಕ್ಸ್ ಮಾಡೋದು. ಇನ್ನು ಒಂದು ಸ್ವಲ್ಪ ಕಸಗಸಿ ಬೆಚ್ಚಗೆ ಮಾಡೋದು.
ಹೌದು ರೀ. ಹಾಂ ಹಾಂ.
ಹ್ಞೂ.
ಕೊಬ್ಬರಿ ಅದ್ರಾಗ ಹಾಕೊಂಡ್ರಿ ಸಕ್ರೆ ಒಳಗೆ?
ಹಾಂ, ಇದ್ರಾಗ ಹಾಕೋ.
ಹಾಂ ಹಾಂ. ಅದ ಕಡಾಗೆ ಬೆಚ್ಚ ಮಾಡ್ತೀರೇನು ರೀ?
ಹಾಂ, ಬೆಚ್ಚಗೆ ಮಾಡಿ ಹಾಕೋದು.
ಸ್ವಲ್ಪ ಬೆಚ್ಚ ಮಾಡ್ಬೇಕು ರೀ ಅವಕ್ಕೂ.
ಹಾಂ, ಬೆಚ್ಚಗೆ ಮಾಡಿ ಹಾಕೋದು.
ಹಾಂ ಹಾಂ
ಚಲೋ ಹಾಕೋದು.
ಹಾಂ ರೀ.
ಗಸಗಸಿ, ಕೊಬ್ಬರಿ, ಸಕ್ಕರೆ.
ಮತ್ತು ಏಲಕ್ಕಿನೂ ಹಾಕೋದೇನು ರೀ?
ಹಾಂ, ಏಲಕ್ಕಿ.
ಹೌದು ರೀ. ಹಾಂ.
ಅಜ್ಜಿ ತೋರಿ ಇದನ್ನ.
ಅಜ್ಜಿಗೆ ಸುರುಳಿ ಒಳಗೆ ಮಾಡಕ್ಕೆ ಹಚ್ಚಿವ.
ಈಗ ಏಲಕ್ಕಿ ಹಾಕೊಳತ್ತೀರಿ?
ಹಾಂ, ಏಲಕ್ಕಿ ಒಂದಿಟ್ಟು ಸಣ್ಣ ಮಾಡಿ ಹಾಕುದ್ರ ಅದ್ರಾಗ.
ಕಸ್ಕಸಿ ಈಗ ಇದ್ರಾಗ ಹಾಕಿರೇನ್ರಿ?
ಹಾಂ, ಹಾಕಿನ ಸಕ್ರೆ, ಕಸಕಸಿ, ಕೊಬ್ಬರಿ ಹಾಂ, ಏಲಕ್ಕಿ ಒಂದು ಎರಡು ಹಾಕೋದು.
ಕಸ್ಕಸಿ ಎಲ್ಲ ಅದ್ರಾಗ ಮಿಕ್ಸ್ ಮಾಡಿರಿ. ಹಾಂ, ಒಂದೆರಡು ಏಲಕ್ಕಿ ಸಣ್ಣಗೆ ಮಾಡಿಗಳು ಆಮೇಲೆ ಮಾಡ್ಕೊಳ್ಳೋದ್ರಿ.
ಹಾಂ,
ಹಾಂ ಹಾಂ, ಇದೆಲ್ಲ ಮೊದಲು ಅದಕ್ಕೆ ಹಾಕೋದು.
ಮೊದಲೆಲ್ಲ ಸಜ್ಜು ಮಾಡಿಕೊಂಡು ಐದು ಲಟ್ಟಿಸಿ ತೆವ್ಯಾಗ ಎಲ್ಲ ಬೇಯಿಸಿ ಒಂದು ಮಡಿಚಿ ಇದು ಮಾಡೋದು.
ಹಾಂ ಹಾಂ ರೀ. ಹಾಂ ರೀ.
ನಾವು ಮೊದಲು ಮಾಡ್ತಿದ್ದೀವಿ, ಮೇಲೆ ಮೇಲೆ ಮೊದಲು ಮಾಡ್ತಿದ್ದೀವಿ.
ಇದು ಮ್ಯಾಗ ಮ್ಯಾಗ ಮಾಡ್ತಿದ್ರೇನ್ರಿ ಈಗ ಮೊದಲು? ಹಾಂ ಹಾಂ ರೀ.
ಈಗ ಮಾಡಿಲ್ಲ ಭಾಳ ದಿನ ಆಯ್ತು, ಮೊಮ್ಮಗಳು ಬೇಡಾಕತ್ತು.
ಈಗ ಹೋಳ್ಗೆ ಮಾಡ್ಕೊಳತ್ತೀರಿ?
ಹಾಂ, ಉಳ್ಳಿ ಮಾಡ್ಕೊಳಕ್ಕೆ.
ಇನ್ನು ಹೋಳ್ಗೆ ಮಾಡ್ಕೊಳ್ಳೋರ ಈಗ?
ಹಾಂ, ಈಗ ಅವತ್ರ ಲಟ್ಸುದ್ರು, ಲಟ್ಟಿಸಿ ಬೇಯಿಸೋದು, ಬೇಯಿಸಿ ಅವೆಲ್ಲ ಮಾಡಿದ್ದು ಅದ್ರಾಗ ಹಾಕಿ ತುಪ್ಪ ಹಾಕಿ ಇದು ಮಾಡೋದು.
ಹ್ಞೂ ರೀ. ಹಾಂ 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 ರೀ. ಸಣ್ಣ ಸಣ್ಣ ಹೋಳ್ಗೆ ಮಾಡ್ಕೋಬೇಕೇನು ರೀ?
ಹಾಂ, ಇಟ್ಟು ಮೀಡಿಯಮ್ ಮಾಡೋದು, ಭಾಳ
ಈಗ ಚಪಾತಿಗಳು ಅವು ಹೋಳಿಗೆ ಮಾಡ್ಬೇಕಾದ್ರೆ ದಪ್ಪ ಆಗ್ಬೇಕು, ತಿಳು ಆಗ್ಬೇಕು ರೀ?
ತೆಳುವಾಗ್ಬೇಕು, ದಿಪ್ಪಾಗನ ಚಲೋ ಆಗೋದಿಲ್ಲ.
ಹಾಂ, ತಿಳು ಆದಷ್ಟು ಚಲೋ ಏನು ರೀ? ಹಾಂ, ತಿಳು ಎಷ್ಟು ಅಷ್ಟು ಚಲೋ ಏನು ರೀ?
ಹಾಂ, ಚಲೋ ಕುರು ಕುರು ಆಕಾವು, ಅದಕ್ಕೆ ತೆಳು ಮಾಡೋದು.
ಹೌದು ರೀ. ಹಾಂ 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 ರೀ. ಯಾವ್ಯಾವ ಅಡುಗೆಗಳು ಮಾಡ್ತಿದ್ರಿ ಮೊದಲು? ಏನೇನು ಮಾಡ್ತಿದ್ರಿ ಮೊದಲು?
ಮೊದಲೆಲ್ಲ ಬಜ್ಜಿ, ಇಡ್ಲಿ, ದೋಸೆ, ರಾಗಿ ದೋಸೆ.
ಹ್ಞೂ ರೀ.
ಇಲ್ಲಿ ಮಿಕ್ಸರ್ ಇದ್ದಿದ್ದಿಲ್ಲ ಮೊದಲು, ಎಲ್ಲ ಕಲ್ಲಾಗ ರುಬ್ಬಿ ರುಬ್ಬಿ ಮಾಡ್ತಿದ್ವಿ.
ಹೌದು ರೀ. ಹೌದು ರೀ. ಹ್ಞೂ, ಕಲ್ಲಂದು ರುಬ್ಬಿದ ರುಚಿ ಅಲ್ರಿ.
ಈಗೆಲ್ಲ ಬಂದಾವ. ಕಲ್ಲಾಗ ರುಬ್ಬಿದ್ದು ರುಚಿ, ಕಲ್ಲಾಗ ರುಬ್ಬೆ ಮಾಡಿವ್ರು.
ಹ್ಞೂ ರೀ.
ಈ ಮಿಕ್ಸರ್ ಬಂದಾವ,
ಈಗ ಬಂದವ್ರೆಲ್ಲ. ಈಗ ಯಾರಿಗೇ ರುಬ್ಬಾಕ ಅದು ಆಗೋದಿಲ್ಲ ಹೇಳ್ರಿ.
ಯಾರಿಗೂ ಆಗುದಿಲ್ಲ ಈಗ, ಎಲ್ಲ ಹೋತೀಗ, ಯಾರೂ ಮಾಡೋದಿಲ್ಲ.
ಹ್ಞೂ, ಮೊದ್ಲಿನ ಗತಿ ನಿಮ್ಮ ಗತಿ ಯಾರು ಮಾಡ್ತಾರೆ ಈಗ? ಯಾರು?
ರೀತಿ ಬೇಯಿಸುದ್ರು ಲೇಟ್ ಆಗುದಿಲ್ಲ, ತುಳು ಇರ್ತಾವು, ಜಲ್ದಿ ಬೇಯ್ತಾವೆ.
ಹಾಂ, ಮತ್ತು ಲಟ್ಸೋದು ಖರೆ ಲಟ್ಸೋದು ಲೇಟ್ ಆಕದ, ಅದಕ್ಕೆ ಒಮ್ಮೆ ಲಟ್ಟಿಸಿ ಹೋಗ್ತಾವ್ರಿ.
ಹಾಂ, ಒಮ್ಮೆ ಲಟ್ಟಿಸಿಟ್ಟು
ಹಾಂ, ದೊಡ್ಡ ದೊಡ್ಡ ಬೇಯ್ತಾವನು.
ಜಲ್ದಿ ಬೇಯ್ತಾವೆ, ತುಳು ಇರ್ತಾವು.
ಹಾಂ, ಅದ್ರ ಸಲುವಾಗಿ ಒಮ್ಮೆ ಲಟ್ಟಿಸಿ ಇಟ್ಕೋತೀರಿ.
ಹಾಂ, ಲಟ್ಟಿಸಿಟ್ಟು.
ಹಾಂ,
ಮೊದಲು ಭಾಳ ಮಾಡ್ತಿದ್ವು, ಈಗ ಮಾಡಂಗಿಲ್ಲ.
ಈಗ ಯಾರು ಬರೀ ಎಣ್ಣೆದ ಬೇಕತ್ತಾರ ಈಗ.
ಮೊಮ್ಮಕ್ಕಳು ನೋಡೋನು ಹೆಂಗಾಗ್ಯಾವ ಅಜ್ಜಿ ಮಾಡತ್ತಂದ್ರು, ಮಾಡ್ಬಾರ್ದು.
ಮೊದ್ಲು ಮಾಡೋದು ಹ್ಯಾಂಗೆ ಸುರಳಿ ಹೋಳಿಗೆ ಅಂತಾವ ಅಂಥೇಳಿ ಏನೋ ಅವ್ರು ನೋಡೇ ಇಲ್ರಿ. ಸುರಳಿ ಹೋಳಿಗೆ ಅಂದ್ರೆ ಗೊತ್ತಿಲ್ಲ ಅವ್ರಿಗೆ, ಗೊತ್ತಿಲ್ಲ.
ನೋಡೇ ಇಲ್ಲ, ಅವ್ರಿಗೆ ಗೊತ್ತಿಲ್ಲ ಅವ್ರು.
ಮತ್ತು ಅದಕ್ಕೆ ಅಜ್ಜಿ ಮಾಡಿಕೊಡು ಅಂತಾರ.
ಅದಕ್ಕೆ ಸುಮ್ಮ ಅದಕ್ಕೆ ಸುರುಳಿ ಹುಳಿ ಎಂಥವು ಇರ್ತಾವು ಮಾಡತ್ತ ನಾನು ಅದಕ್ಕೆ ಮಾಡ್ದ.
ಹಾಂ, ಕೇಳಾತ್. ಹ್ಞೂ, ಅಜ್ಜಿ ಕೈ ರುಚಿ ನೋಡ್ಬೇಕಲ್ಲ ಅವರು.
ಹ್ಞೂ, ನೋಡು.
ಗೋಳಮ್ ಗೋಳಮ್.
ಗುಳ ಮಾಡುದು ಅದು.
ಹಾಂ, ಅದ ರೀ, ಭಾಳ ಚಲೋ ಮಾಡಿರ್ತೀರಿ.
ಅಯ್ಯ, ಚಲೋ ಆಕ್ಕಾವ ನಾವು. ಮನೆ ಮಾಡೀನಿ, ಓದಿದ್ರ ಬಿಜಾಪುರದಾಗ ಎಂಥ ಎಂಥ ಚಲೋ ಆಗೈತತ್ತಲ್ಲ ಅಂತಿದ್ರು.
ಕಾಕೋರ್ ರೀ. ಹಾಂ, ಬಿಜಾಪುರದ ಕಾಕೋರ್ ಒಯ್ದಿದ್ರೇನು ರೀ?
ಹಾಂ.
ಮೊನ್ನೆ ನಿಮ್ದು ನೋಡೇ ಮಾಡೀನಿ, ಅಷ್ಟೇ ನಿಮ್ಮಂಗೆ ಚಲೋ ಆಗಂಗಿಲ್ಲ ರೀ.
ಹ್ಞೂ,
ಅದಕ್ಕೆ ನಿಮ್ಮ ಕೈಲೇನ ಒಂದು ಮಾಡಿಸ್ಬೇಕಂತ ಮಾಡೀನಿ.
ಮಾಡೋಣ, ಮಾವಿನಕಾಯಿ ತಂದು ಒಂದು ಮಾಡೋಣ,
ಹ್ಞೂ ರೀ. ಹಾಂ ರೀ. ಅವ್ರಿಗೆ.
ಮಾಡಂಗಿಲ್ಲ.
ಹಾಂ ರೀ.
ಅದಕ್ಕೆ ಇವತ್ತು ಮಾಡ್ಲಾಯ್ತು.
ಹ್ಞೂ, ಅಜ್ಜ ನೀವು ಅಟ್ಟೆ ಇರ್ತೀರಿ?
ನಾವು ಅಟ್ಟ ಇರ್ತೀವಿ. ಜಾತ್ರೆ ಐತೆ ನಮ್ಮ ಊರು ಜಾತ್ರೆ.
ಅದಕ್ಕೆ ಬಂದಾಳ.
ಜಾತ್ರೆಗೆ ಬಂದಾರ.
ಮೊಮ್ಮಗಳು ಬಂದಾಳ ಮತ್ತು.
ಹಾಂ, ಅದಕ್ಕೆ ಸುಮ್ಮ ಒಂದು ಒಂದು ಏಳೆಂಟು ಮಾಡ್ಲಾಯ್ತು.
ಹಾಂ ರೀ.
ಅದಕ್ಕೆ ತೆಳಗ ತೊಗೊಂಡಿದ್ದು.
ಈಗ ಒಮ್ಮೆ ಈಗ ಗ್ಯಾಸ್ ಏನು ಜೋರು ಇಡ್ಬೇಕೇನು ಸಣ್ಣ ಇಡ್ಬೇಕು?
ಸುಮ್ಮ ಮೊಮ್ಮಗಳು ಮಾಡಲಾಕತ್ತಾಳ, ಸುಮ್ಮನೆ ತುಸು ಮಾಡಿ ನೋಡ್ಬೇಕಂತೇಳಿ ಮೊದಲು ಮಾಡ್ತಿದ್ದೆವು.
ಹಾಂ ರೀ. ಹಾಂ, ಭಾಳ ದಿವಸ ಬಿಟ್ಟಿರಿ.
ಹಾಂ, ಭಾಳ ದಿನ ಆಯಿತು ಬಿಟ್ಟು.
ಈಗೇನು ಅವು ಸಣ್ಣ ಇಡ್ಬೇಕೇನು ರೀ ಗ್ಯಾಸ್ ಜೋರು ಇಡ್ಬೇಕು?
ಹಾಂ, ಸಣ್ಣ ಇಟ್ಟು ಬೇಯಿಸೋದು.
ಹೌದು ರೀ.
ತುಳು ಇರ್ತಾವು, ಹೊತ್ತಾವು ಇಲ್ಲ.
ಹೌದ್ರಾ? ಈಗ ಬೇಸ್ಕೊಳತ್ತೀರಿ.
ಅದಕ್ಕೆ
ಹೌದು ರೀ.
ಹಂಗೆ ಎರಡು ನೇಯ್ ಬೇಯಿಸೋದು.
ಚಂದ ಬೇಯಿಸ್ಬೇಕೇನು ರೀ?
ಚೆನ್ನಾಗಿ ಬೇಯಿಸಿ ಕಣ್ಣು ಬೀಳಂಗೆ ಹಂಗೆ ಅವು ಬಿಸಿದ್ರಾಗ ಇದು ಹಾಕಿ ಇದು ಮಾಡೋದು.
ಹಾಂ ಹಾಂ ರೀ. ಹಾಂ ಹಾಂ.
ಅರ್ವಿಲೇ ಒಂದು ಸ್ವಲ್ಪ ಇದು ಮಾಡ್ಕೊಳ್ಳೋದು.
ಹೌದೇನು ರೀ? ಈಗೇನು ತುಪ್ಪ ಹಚ್ಕೋತೀರೇನು ಮ್ಯಾಗ?
ಹಾಂ, ತುಪ್ಪ ಹಚ್ಚೋದು.
ಹಾಂ.
ತುಪ್ಪ ಹಚ್ಚಿ ಅದ್ರ ಮ್ಯಾಲೆ ಸಕ್ರೆ ಇದನ್ನು ಇದು ತಯಾರು ಮಾಡಿದ್ದು ಹಾಕೋದು.
ಹೌದೇನು ರೀ? ಕೆಳಗೆ ಹಾಕ್ಬೇಕೇನು ರೀ ಎಲ್ಲ?
ಹಾಂ, ತೆಳಗೆ ಹಾಕೋದು. ಅದ್ರ ಮ್ಯಾಲೆ ಇದು ಮಾಡೋದು.
ಹಂಚ್ನಾಗನ ಭಾಳ ನೀರು ಬಿಡ್ತದೇನು ರೀ ತೆವಿ ಒಳಗೆ ಆದ್ರೆ?
ನೀರು ತೆವ್ಯಾಗ ಆದ್ರೆ ಕಟ್ಟಿ ಕಟ್ಟಿ ಆಕೈತಿ.
ಹಾಂ ಹಾಂ, ಈಗ ಕೆಳಗೆ ಹಾಕ್ತೀರ ನಂಗಾಯ್ತು ನೀವು.
ಹಾಂ.
ಹ್ಞೂ. ತಿಳುವಾಗಿ ಎಲ್ಲ ಕಡೆ ಆಗಂಗೆ ಹಾಕೋದೇನು ರೀ?
ಹಾಂ, ಎಲ್ಲ ಕಡೆ ಹಾಕೋದು.
9 1 2 9 8. ಭಾಳ ಮ್ಯಾಗ ಹೋಯ್ತು, ಭಾಳ ಮ್ಯಾಗ ಹೋಗೈತೆ.
ಎಲ್ಲ ಒತ್ತಿ ಮಡಚಿಡೋದೇನು ರೀ?
ಹಾಂ, ಮಡಿಚಿಡೋದು.
ಮ್ಯಾಗ ತುಪ್ಪ ಹಚ್ತೀರೇನು ಮತ್ತೆ?
ಮ್ಯಾಲ ಒಂದು ಸ್ವಲ್ಪ ತುಪ್ಪ ಹಚ್ಚಬೇಕು.
ಹಾಂ ರೀ.
5 6 9 4.
ಟೇಸ್ಟ್ ಬರ್ತಾವೆ.
ಮಸ್ತ್ ರುಚಿ ಆಕ್ಕಾವ ಬಿಡ್ರಿ.
ಹಾಂ, ರುಚಿ ಆಕಾವ.
ನೋಡಲ್ಲ ಎಷ್ಟು ಮ್ಯಾಗ ಹೋಗೈತೆ ಬಾಲ್.
ತೆಗಿಯಾಕತ್ತೀರಿ ಅದ್ರಾಗ ತಾಟ್ನ್ಯಾಗ?
ಹಾಂ, ತೆಗಿಲ್ಲ.
ಎಲ್ಲವೂ ಒಮ್ಮೆ ಮಾಡಿ ಇಟ್ಕೊಂಡ್ರಿ ಬೇಸಾತ್ರಿ.
ಎಲ್ಲ ಒಮ್ಮೆ ಮಾಡಿ ಇಟ್ಕೊಂಡು ಬೇಯಿಸ್ಕೊಂಡು ಇದು ಮಾಡೋದು.
ಹಾಂ ರೀ.
6 6 1 1.
ನೀವು ಬುಕ್ಸ್ ಅವು ಎದ್ದು ಪರ್ಚೇಸ್ ಮಾಡ್ಬೇಕಂದ್ರೆ ಕ್ಯಾಂಪಸ್ನಾಗ ಹೋಗಲ್ಲ. ಅಲ್ಲಿ ಮತ್ತೆ ಹೆಂಗೆ ಮಾಡ್ತಾರೆ ಯಾರು?
ಇದು ಅರ್ವಿಲೆ ಒತ್ತಿ ಒತ್ತಿ ಬೇಯಿಸ್ಬೇಕೇನು ರೀ?
ಹಾಂ, ಬೇಯಿಸ್ಬೇಕು.
ಹಾಂ.
ಹಂಗಾನ ಅವು ಹಸಿ ಬಿಸಿ ಉಳ್ದಂಗೆ ಆಕ್ಕವು.
ಹಾಂ, ಒತ್ತಿ ಬೇಯಿಸಿದ್ರೆ ಎಲ್ಲ ಬೇಯ್ತದೇನು ರೀ ಅದು?
ಹಾಂ, ಎಲ್ಲ ಕಡೆ ಬೇಯ್ತಾವೆ, ಕಲ್ಲು ಬೀಳಂಗೆ ಬೇಯಿಸ್ಬೇಕು.
ಹಾಂ ಹಾಂ. ಭಾಳ ತಂಪದ ನೋಡ್ರಿ ಇದು ಕಟ್ಗಿದಲ್ಲ ಪಳಿದು.
ಪಳಿದೈತ್ರ ಕಡೆ ಪಟ್ಟದವ್ರು ಹಳೆ ಮನೆಗಳು ಮೊದ್ಲಿನವರು.
ಹ್ಞೂ ರೀ, ಬ್ಯಾಸ್ಗೆ ಒಳಗದು ಭಾಳ ತಂಪು ಖರೆ, ಬ್ಯಾಸ್ಗೆ ಒಳಗೆ ಭಾಳ ತಂಪು ಅನ್ನಿಸ್ತಾವೆ ರೀ.
ಹಾಂ, ತಂಪು ಅನ್ನಿಸ್ತಾವೆ.
ಎಲ್ಲೆಲ್ಲಿ ಈ ಸ್ಲಾಪಿಂದ ಭಾಳ ಕೆಟ್ಟ ಕಾವು ಹಾಕದವ್ರಿ.
ಕೆಟ್ಟ ಕಾವು ಆಕೈತಿ.
ಹ್ಞೂ, ಇದು ಭಾಳ ತಂಪದ ರೀ.
ಇವು ಎಲ್ಲ ಮೊದ್ಲಿನ ಮನೆಗಳು ಇಂಥವ್ರು, ಈಗೆಲ್ಲ RCC ಬಂದಾವ.
ಹ್ಞೂ, ಆದರೂ ಇಂಥವು ಭಾಳ ಚಲೋ ನೋಡ್ರಿ.
ಹ್ಞೂ, ಚಲೋ ಇದ್ದೀವಿ ನೌಕರಿ.
ಹ್ಞೂ ರೀ.
ಈಗ ಬಂದೀವು.
ಯಾವ ಊರಿಗಿತ್ತು ರೀ? ಬೆಳಗಾವ್ಗೆ ರೀ.
ಬೆಳಗಾವ್ಕಿದ್ದೀವಿ.
ಬೆಳಗಾವ್ದಾಗೆ ಕಲ್ತಾರೇನು ರೀ ಸಾಲಿ ಎಲ್ಲ ಇವರು?
ಹಾಂ, ಎಲ್ಲರದು ಅಲ್ಲೇ ಆಗೈತೆ ರೀ. 4 ಮಂದಿ, 3 ಮಂದಿ ಗಂಡು ಮಕ್ಕಳು, ಒಬ್ಬಾಕಿ ಹೆಣ್ಮಗಳು.
ಹ್ಞೂ ರೀ.
ಯಾರು ಇವೆಲ್ಲ ತಿನ್ನಂಗಿಲ್ಲ ಇಂಥವು.
ತಿಂತಾರೆ ಖರೆ, ಆರೋಗ್ಯಕ್ಕೆ ಚಲೋ ಮಾಡ್ಕೊಳಕ್ಕೆ ಬ್ಯಾಸ್ರಲ್ರಿ. ಇದು ಮಾಡ್ಬೇಕಾದ್ರೆ ಲೇಟ್ ಆಕದಲ್ರಿ.
ಬ್ಯಾಸರ ಬಂದು ಬಿಡ್ತಾರೆ. ಹಾಂ, ಲೇಟ್ ಆಕೈತ್ರು.
ಈಗ ತ್ರಾಸ ಆಗ್ಬಾರ್ದು ಈಗ ಯಾರಿಗೆ, ಟೈಮ್ ಹಿಡಿಬಾರ್ದು.
ತ್ರಾಸ ಆಗಬಾರ್ದು.
ಏನರ ಮಾಡಿ ಅಜ್ಜಿ ಏನಾರ ಮಾಡಾಕತ್ತೀರಿ ಮೊಮ್ಮಗಳಿಗೆ ಅಂತೇಳಿ?
ಹ್ಞೂ, ಮಾಡಾಕತ್ತೀವಿ. ಸುಮ್ಮನೆ ಸ್ವಲ್ಪ ಮಾಡೋದು.
ಮೊಮ್ಮಗಳು ಬಿಡಾತನ ಮಾಡಾತ್ತೀರಿ.
ಬೇಡ್ಲಾಕ್ಯಾವು, ಮಾಡ್ಲಾಕ್ತೇವೆ.
ಉಳ್ದಾರೆಲ್ಲ ಮೊಮ್ಮಕ್ಳು ಹೋದ್ರಲ್ಲ, ಅವ್ರು ಶಟ್ಕೋತಾರ ನೋಡ್ರಿ.
ಅವ್ರಿಗೆಲ್ಲ ಮತ್ತು ನಿಂದಿರ್ಲಿಲ್ಲ, ಏನು ಮಾಡೋದು?
ಕಳಿಸ್ಕೊಡ್ರಿ ಅವ್ರಿಗೆ ಮಾಡಿ ಮಾಡಿ ಮತ್ತೆ.
ಅವ್ರಿಗೆ ಕೊಡೋದ್ರಲ್ಲ ಮೊಮ್ಮಕ್ಳಿಗೆ.
ಏನ್ರ ಮಾಡ್ಕೊಂಡು ಹೋಗುದ್ರಿ ಮತ್ತೆ.
ಅವ್ರ ಮಮ್ಮಿ ಡ್ಯೂಟಿ ಮಾಡ್ತಾಳು, ನಿಂದಿರ್ಲಿಲ್ಲ, ಹೋದ್ರಲ್ಲ ಅವರು.
ಆಯ್ತು, ಶಟ್ಕೋತಾರ ಅವ್ರ ಮೊಮ್ಮಕ್ಳು, ಮಾಡಿ ಅವ್ರಿಗೆ ಮಾಡಿಕೊಡ್ರಿ.
ಸೆಟ್ಕೋತಾರು, ಅವ್ರಿಗೆ ಮಾಡೋದು.
ಹ್ಞೂ.
ಎಲ್ಲ ರೆಡಿ ಮಾಡಿದ್ರು ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ, ಭಾಳ ಟೇಸ್ಟ್ ಆಗ್ಯಾವ ರೀ. ಮತ್ತು ಅಷ್ಟೇ ಚಲೋ ಆಗ್ಯಾವ ನೋಡ್ಲಿಕ್ಕೂ, ಭಾಳ ಚಲೋ ಆಗ್ಯಾವ. ಎಲ್ಲ ಟ್ರೈ ಮಾಡಿರಿ, ಮಸ್ತಾಗೆ ಆಕ್ಕಾವ ನೋಡ್ರಿ. ಹಳೆ ಕಾಲದ ಅಡುಗೆ ಇಂಥವು ಮಾಡ್ಕೊಂಡು ತಿನ್ಬೇಕು ನೋಡ್ರಿ, ಟೇಸ್ಟ್ ಮಾಡಬೇಕು, ಭಾರಿ ಚಲೋ ನೋಡ್ರಿ. ಈಗ ನಮ್ಮ ಮನ್ಯಾಗ ಅಜ್ಜಾಗ ಇದನ್ನು ಟೇಸ್ಟ್ ಮಾಡಕ್ಕೆ ಕೊಡ್ತೇವೆ ನೋಡ್ರಿ, ಹೆಂಗಾಗ್ಯದ ಅಂತ ಹೇಳ್ತಾರೆ ಅವರು. ಚಲೋ ಆಗಿದ್ರೆ ಚಲೋ ಅಂತಾರೆ, ಇಲ್ಲದ್ರೆ ಏನು ಚಲೋ ಮಾಡಿ ಅಂತೇಳಿ ಬೈದೇ ಬಿಡ್ತಾರೆ ರೀ ಅವರು. ಅದ್ರ ಸಲುವಾಗಿ ಮೊದಲಿಗೆ ಅಜ್ಜಾಗೆ ಕೊಡ್ತೀವಿ ನೋಡ್ರಿ ಟೇಸ್ಟ್ ಮಾಡಕ್ಕೆ.
ಆಯ್ತು ರೀ, ಅಜ್ಜಾಗ ಕೊಡ್ದಾಕತ್ರಿ.
ಹ್ಞೂ, ಕೊಡ್ಲಾತಿ ನೋಡಿ ಹೆಂಗಾಗ್ಯಾವ. ಮೊದಲು ಕೈ ಏನು ಕೈ.
ಹೆಂಗಾಗ್ಯಾರ ಮಾಮ ರೀ? ಟೇಸ್ಟ್ ಮಾಡಿ ಹೇಳ್ರಿ, ಮೊಮ್ಮಗಳ ಸಲ ಮಾಡ್ಯಾರ.
ಏ, ಮನ್ಗಂಡ ಆಗ್ಯಾವು.
ಚಲೋ ಮಾಡ್ಯಾರ.
ಬರ್ಗರ್.
ಮೊದ್ಲು ಹೆಂಗೆ ಮತ್ತೀಗ ಬರ್ಬರ್ತಿದ್ ಆಗೋದಲ್ರಿ.
ಮೊದಲು ಇದಕ್ಕಿಂತ ಭಾರಿ ಆಗ್ತಿದ್ವು. ಈಗ ಬರ್ಬರ್ತಾ.
ಹಾಂ ರೀ, ಆದ್ರೂ ಚಲೋ ಆಗ್ಯಾವಲ್ರಿ ಮತ್ತೆ.
ಚಲೋ ಆಗ್ಯಾವ.
ಮೊಮ್ಮಗಳು ಕೇಳೋಣ ಮಾಡ್ಯಾರ.
ತಗೋ ತಂಗಿ, ನಿಮ್ಮ ಅಜ್ಜಿ ಮಾಡ್ಯಾಳ ನೋಡ, ನೋಡಿ ಹೆಂಗಾಗ್ಯಾವ ಟೇಸ್ಟ್, ಮಸ್ತ್ ಆಗ್ಯಾವ.
ಹೆಂಗಾಗ್ಯಾವ ನೋಡಿ ಸೌಜನ್ಯ.
ಮೊದಲು ಇದಕ್ಕಿಂತ ಭಾರಿ ಮಾಡ್ತಿದ್ದವ. ತಿಂದು ನೋಡು.
ಚಲೋ ಆಗ್ಯಾವ.
ಚಲೋ ಆಗ್ಯಾವ.
ಭಾರಿ ಆಗ್ಯಾವ. ಇದಕ್ಕಿಂತ ಮೊದಲ ಬೇರೆ ಬೇರೆ ಐಟಮ್ ಎಲ್ಲ ಭಾಳ ಚಲೋ ಮಾಡ್ತಿದ್ಲು. ಕರ್ಸಿಕಾಯಿ ಚಕ್ಲಿ ಅಂತ ನಂಬರ್ 1.
ಇದು ಕರ್ಚಿಕಾಯಿ ಮಾಡ್ಲ್ರಲ್ರಿ, ಭಾಳ ಚಲೋ ಆಕಾವು.
ಕರ್ಚಿಕಾಯಿ ಅಂತಾಕ ಭಾರಿ ಮಾಡ್ತಿದ್ರು.
ದೀಪಾವಳಿ ಮಾಡಾತ್ರಿ.
ತಗೋ, ನೀನು ತಿನ್ನು.
ನೋಡ್ರಿ ನೀವು, ನಿಮ್ಮ ಕೈ ರುಚಿ ನೀವ ನೋಡ್ರಿ.
ನೋಡು. ಮಸ್ತ್ ಆಗ್ಯಾವ, ಚಲೋ ಆಗ್ಯಾವ, ಚಲೋ ಆಗ್ಯಾವ. ನೆಟ್ ಒಣಗಿ ಒಂದು ಅಗ್ದಿ ಮನ್ಗಣ ಆಗ್ತಾವ.
ಚಲೋ ಆಗ್ಯಾವ.
ಹ್ಞೂ.
ಹಳೆ ಕಾಲದಾಗ ಎಲ್ಲರೂ ಹೋಗ್ಬೇಕಾದ್ರೆ ಅದು ಇದನ್ನ ಮಾಡ್ಕೊಂಡು ಹೋಗಿದ್ರತ್ ನೋಡ್ರಿ, ಕೆಡ್ತಿದ್ದಿಲ್ಲತ್ತ. ಅದ್ರ ಸಲುವಾಗಿ ನಮ್ಮ ಅತ್ತೆಯವರು ಅವ್ರ ಮೊಮ್ಮಗಳಿಗೆ ಮಾಡಿಕೊಟ್ರಿ. ನಾವು ಎಲ್ಲರೂ ಟೇಸ್ಟ್ ಮಾಡಿದೆವು, ಮಸ್ತಾಗಿತ್ತು ನೋಡ್ರಿ, ಭಾಳ ಟೇಸ್ಟ್ ಇತ್ತು, ಭಾಳ ರುಚಿ ಆಕಾವ್ರಿ. ತಿಳುವಾಗೆ ಎಣ್ಣಿಲ್ಲ ಏನಿಲ್ಲ, ಸ್ವಲ್ಪ ತುಪ್ಪ ಹಾಕಿ ಮಾಡ್ಯಾರ್ರಿ. ಭಾಳ ಘಮ ಘಮ ಅಗದಿ ವಾಸನೆ ಅಷ್ಟು ಚಲೋ ಬರತ್ತವ್ರಿ, ಭಾರಿ ಬಾಯಾಗೂ ಅಷ್ಟು ಟೇಸ್ಟ್ ಅದಾವು. ಪ್ಲೀಸ್ ನೀವು ಆದರೂ ಒಮ್ಮೆ ಟ್ರೈ ಮಾಡಿರಿ. ಎಲ್ಲರಿಗೂ ಧನ್ಯವಾದ ರೀ.